ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ಲ? ನಾವು ಮಂಗಳವಾರ ಉಡಿ ತುಂಬ ಕಾರ್ಯಕ್ರಮ ಮುಗಿಸ್ಕೊಂಡ್ವಿ ರೀ. ಮಧ್ಯಾಹ್ನ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಸಾಯಂಕಾಲ ಜಾತ್ರೆಗೆ ಹೋಗ್ಬೇಕು ಅನ್ಕೊಂಡ್ವಿ ರೀ. ಹಾಗಾಗಿ ನಮ್ಮ ಚೋಟುನು ರೆಡಿ ಆಗತಾನ್ರಿ ಜಾತ್ರೆಗೆ ಹೋಗಾಕ.
ಹಾಯ್ ಅಪ್ಪಾಜಿ, ಜಾತ್ರೆಗೆ ಹೊಂಟಿರಿ? ಬರ್ರಿ ಅನ್.
ನಮ್ಮಮ್ಮಿ, ನಮ್ಮ ತಮ್ಮರು, ನಮ್ಮ ತಮ್ಮನ ಹೆಂಡತಿ, ನಮ್ಮ ಚೋಟು, ಜನನಿ ಎಲ್ಲರೂ ಸೇರಿ ನಾವು ಜಾತ್ರೆಗೆ ಹೊಂಟೇವ್ರಿ. ಬ್ಯಾಡಗಿ ಗ್ರಾಮದ ದ್ಯಾಮವ್ವ ಜಾತ್ರೆಗೆ ಭಾಳ ಈ ಸರಿ ಅದ್ಧೂರಿಯಾಗಿ ಮಾಡಾತ್ತಾರಿ. ನೋಡೋಣ ಬರ್ರಿ ಜಾತ್ರೆ ಹೆಂಗಿರ್ತೈತಿ. ನೋಡ್ರಿ, ನಮ್ಮ ಚೋಟು ದಾರಿ ಒಳಗೆ ನಿದ್ದೆ ಮಾಡಾತಾನ್ರಿ. ಇನ್ನೇನು ಒಂದು ಐದು ನಿಮಿಷದಾಗ ನಾವು ಜಾತ್ರೆನ ತಲುಪ್ತೇವ್ರಿ. ನೋಡ್ರಿ, ಜಾಯಿಂಟ್ ವೀಲ್ ಎಲ್ಲ ಕಾಣತೈತಿ. ಈ ಸರಿ ಜಾಯಿಂಟ್ ವೀಲ್, ಬ್ರೇಕ್ ಡಾನ್ಸ್, ಇನ್ನೂ ಟ್ರೈನ್ ಟೈಪ್ ಎಲ್ಲ ಗೇಮ್ಸ್ ಬಂದವಂತ್ರಿ. ನೋಡೋಣ ಬರ್ರಿ, ಆಟ ಆಡೋಣ ನಾವು. ಈಗ ಟೈಮ್ ಏಟ್ ತರ್ಟಿ ಆಗೈತ್ರಿ. ಗ್ರಾಮ ದೇವತೆ ಮೆರವಣಿಗೆನೂ ಶುರುವಾಗೈತಿ. ಅದು ನಮ್ಮ ಮನೆ ಕಡೆ ಟೂ ತರ್ಟಿಗೆ ಹಿಂಗೆ ಬಂದು ಸೇರ್ತೈತ್ರಿ ನಮ್ಮ ಓಣಿ ಕಡೆ. ನೋಡ್ರಿ, ನಮ್ಮ ಜನನಿ ಆಲೆ ಗೇಮ್ನ ಆಟ ಆಡಾಕ ಸ್ಟಾರ್ಟ್ ಮಾಡ್ಯಾಳು. ಫಸ್ಟ್ ಗೇಮ್ ಆಡಿದ್ದಿದ್ದು ಜಂಪಿಂಗ್ ಗೇಮ್. ಭಾಳ ಎಂಜಾಯ್ ಮಾಡಾತ್ತಾರ್ರಿ ಅವ್ರು. ದೊಡ್ಡವ್ರ ಜಾತ್ರೆ ಎಷ್ಟೋ ಏನೋ, ಸಣ್ಣವ್ರ ಜಾತ್ರೆನ ಜೋರು ಐತ್ರಿ. ಎಲ್ಲ ಗೇಮ್ಸ್ ಎಲ್ಲ ಬಂದವು, ಬೋಟಿಂಗ್ ಐತಿ. ಎಲ್ಲ ಸ್ನ್ಯಾಕ್ಸ್ ಹಚ್ಚಾರು, ಕಾರ್ನ್, ಬಾಯ್ಲ್ಡ್ ಕಾರ್ನ್, ಆಮೇಲೆ ಆಲೂ ಪೊಟ್ಯಾಟೋದ ರೋಲ್ಸ್ ಬರ್ತವಲ್ರಿ, ಅದನ್ನು ಇಟ್ಟಾರು. ನೋಡ್ರಿ, ನೆಕ್ಸ್ಟ್ ಗೇಮ್ ಶುರು ಮಾಡ್ಯಾರ ಈಗ ಆಟ ಆಡಾಕ. ನಮ್ಮ ಜನನಿ, ಹಾರ್ದಿಕ್, ನಮ್ಮ ಅದ್ವಿಕಾ ಆಡಾತ್ತಾರ ಈಗ ಆಟ. ಸಣ್ಣ ಮಕ್ಳಂತೂ ಭಾರಿ ಎಂಜಾಯ್ ಮಾಡಾತ್ತಾರ್ರಿ. ಅವ್ರನ್ನ ನೋಡಿ ನಾವ ಹೆದ್ರುದ್ರಿ ಎಲ್ಲಿ ಬೀಳ್ತಾರ ಅಂಥೇಳಿ, ಆದ್ರೆ ಅವ್ರಿಗೇನು ಒಂಚೂರು ಭಯ ಇಲ್ಲ. ನೋಡ್ರಿ, ಎಷ್ಟು ಡೇರಿಂಗಿಂದ ಆಡಾತಾರ ಆಟಾನ. ಕಾರ್ನ್ ಹಚ್ಚಾರ್ರಿ. ಜಾಯಿಂಟ್ ವೀಲ್ ಅಂತೂ ದೂರಿಂದ ನೋಡಕ್ಕೆ ಬಹಳ ಮಸ್ತ್ ಕಾಣತಿತ್ತು. ನೋಡ್ರಿ, ಬೋಟಿಂಗ್ ಕೂಡ ಐತಿ, ಆಮೇಲೆ ಟ್ರೈನ್ ಕೂಡ ಐತಿ. ಮಸ್ತ್ ಗೇಮ್ ಅರೇಂಜ್ ಮಾಡ್ಯಾರ ಈ ಸರಿ. ಸಾಂಗ್ಸ್ ಎಲ್ಲ, ಬ್ರೇಕ್ ಡ್ಯಾನ್ಸಿಗೆ ಸಾಂಗ್ಸ್ ಎಲ್ಲ ಹಚ್ಚಾರ್ರಿ. ಅದಕ್ಕೆ ನಮ್ಮ ಚೋಟುನು ಕುಣ್ಯಾತಿತ್ತು.
ನಾವು ಸಣ್ಣ ಮಕ್ಳ ಜೋಡಿ ಸಣ್ಣ ಮಕ್ಳು ಆಡಾತೇವ್ರಿ. ಈ ಕಡೆ ಹೆದ್ರಂಗೂ ಇಲ್ಲ, ಈ ಕಡೆ ಎಂಜಾಯ್ನೂ ಮಾಡೋದು. ನಮ್ಮ ಜನನಿ, ಅದ್ವಿಕಾ ಮತ್ತು ಚೋಟು ಒಟ್ಟ ಹೆದರಿಕಿಲ್ದ ಎಲ್ಲ ಗೇಮ್ಸನ್ನ ಎಂಜಾಯ್ ಮಾಡಾತ್ತಾರ್ರಿ. ಭಾಳ ಖುಷಿ ಆಗಾಕತ್ತೈತ್ರಿ. ಅವ್ರದ್ದು ಬಾಲ್ಯದ ನೆನಪು ಒಂದು ಮೆಮೊರಿ ಥರ ಇರಲಿ ಅಂಥೇಳಿ ಈ ವಿಡಿಯೋ ನಾವು ಅವ್ರಿಗೆ ಕ್ಯಾಪ್ಚರ್ ಮಾಡಿ ಅಪ್ಲೋಡ್ ಮಾಡಾತ್ತೀವ್ರಿ. ನೋಡ್ರಿ, ಬೋಟಿಂಗ್ ಆಡಾತಾರು. ಜನನಿ ಬೋಟಿಂಗ್ ಮಾಡಾತಾಳು. ಆಕಿ ಜೋಡಿ ಅವ್ರ ತಮ್ಮ ತಮ್ಮನೂ ಕುಂತಾನ್ರಿ. ನಮ್ಮ ಜನನಿ ಅಂತೂ ಎಲ್ಲ ಗೇಮ್ನು ಆಡ್ತಾನೆ ಅಂತ ಹೇಳಿ ನಿಂತು ಬಿಟ್ಟಾಳ್ರಿ. ಒಂದು ಗೇಮ್ನು ಬಿಡುವಲ್ಲ. ಲಾಸ್ಟಿಗೆ ಗೇಮ್ಸ್ ಎಲ್ಲ ಮುಗಿಸ್ಕೊಂಡು ಬರುವಾಗ ಇದು ಪೊಟ್ಯಾಟೊ ರೋಲಿಂಗ್ ಇತ್ತು, ಅದನ್ನು ಟ್ರೈ ಮಾಡಿದ್ವಿ ರೀ. ಮಸ್ತ್ ಟೇಸ್ಟ್ ಇತ್ತಿದು. ಪೊಟ್ಯಾಟೊ ರೋಲಿಂಗ್ ತಿಂದು ನಾವೆಲ್ಲರೂ ಗೋಬಿ ತಿನ್ಕೊಂಡು ಮನೆಗೆ ಬಂದ್ವಿ ರೀ. ಮನೆಗೆ ಬಂದು ಸಿಂಪಲ್ಲಾಗಿ ಊಟ ಇತ್ತು ರೀ. ಏನಂದ್ರೆ ಆಮ್ಲೆಟ್ ಮತ್ತು ಚಿತ್ರಾನ್ನ ಇತ್ತು. ಊಟ ಮಾಡಿ ಮಲ್ಕೊಂಡ್ವಿ ರೀ. ನಾಳೆ ಏನು ಸ್ಪೆಷಲಪ್ಪ ಅಂದ್ರೆ ನಾನ್ ವೆಜ್ ಮಾಡ್ತಾರೆ ರೀ ಮನ್ಯಾಗ. ಇವತ್ತಿನವರೆಗೂ ಸ್ವೀಟ್ ಅಡ್ಗೆ ಮಾಡೋದಿತ್ತು, ನಾಳೆ ನಾನ್ ವೆಜ್ ಮಾಡ್ತಾರೆ ರೀ. ಅಂದ್ರೆ ದ್ಯಾಮವ್ವ ದೇವತೆಗೆ ಕೋಣನ ಬಲಿ ಕೊಡ್ತಾರೆ ರೀ. ಆಮೇಲೆ ಅವ್ರವ್ರ ಮನೆಯಲ್ಲಿ ಕುರಿ, ಕೋಳಿ ಈ ಥರ ನಾನ್ ವೆಜ್ ಅಡ್ಗೆ ಮಾಡ್ತಾರೆ ರೀ. ಈ ಈವ್ನಿಂಗ್ ಹೊತ್ತಿಂದ ಜಾತ್ರೆದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ನಮ್ದು ಫನ್ ಮೂಮೆಂಟ್, ಎಂಜಾಯ್ಮೆಂಟ್ ಮೂಮೆಂಟ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕ್ಕೆ ನಮಗೂ ಭಾಳ ಖುಷಿ ಆಯ್ತು. ಎಲ್ಲ ಫೋಟೋ ಗಿಟೋ ತೆಗೆಸ್ಕೊಂಡು ಮನೆಗೆ ಬಂದ್ವಿ ರೀ. ಮಮ್ಮಿ ಆಮ್ಲೆಟ್ ಮಾಡಾತಿದ್ರು ರೀ, ಜಾಯಿಂಟ್ ಆಮ್ಲೆಟ್ ಅಂದ್ರೆ ದೊಡ್ಡ ಆಮ್ಲೆಟ್ ಹಾಕಾಕತ್ತಿದ್ರು. ಅದ್ರ ಜೊತೆಗೆ ಒಂದು ಸ್ವಲ್ಪ ಚಿತ್ರಾನ್ನ ಊಟ ಮಾಡಿ ಮಲ್ಕೊಂಡ್ವಿ ರೀ. ಮನೆಗೆ ಬಂದಿಂದ ಕೇಳಿದ್ವಿ.
ಜಾತ್ರೆ ಹೆಂಗಿತ್ತು?
ಸೂಪರ್.
ಜಾನು, ಹೆಂಗಿತ್ತು ದ್ಯಾಮವ್ವನ ಜಾತ್ರೆ? ಎಂಜಾಯ್ ಮಾಡಿದಿ?